Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 18 ಕಿಲೋಮೀಟರ್ ದೂರದಲ್ಲಿದ್ದೀನಿ. ನೀವು ನೋಡ್ತಾ ಇದ್ದೀರಾ, ಇದು 4 ಎಕರೆ ಮಾರುವಂಥ ಜಮೀನು. ಇನ್ನು ಈ ಜಮೀನು ಏನೆಲ್ಲ ಉಪಯೋಗಕ್ಕೆ ಬರುತ್ತೆ, ಮಣ್ಣು ಯಾವುದು, ನೀರಿನ ಸ್ಥಿತಿ ಹೇಗಿದೆ, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವ್ರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮೊದಲಿಗೆ 4 ಎಕರೆ ಮಾರುವಂಥ ಜಮೀನು. ಜೊತೆಗೆ ಇದು Bengaluru to Ballari national highway 150 ಇಲ್ಲಿಗೆ ಕೇವಲ 1 ಕಿಲೋಮೀಟರ್ ಆಗುತ್ತೆ. ನೋಡಿ, ನಾನು ನಿಮಗೆ ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ನ್ಯಾಷನಲ್ ಹೈವೇ ಇಲ್ಲಿಗೆ ಕೇವಲ 1 ಕಿಲೋಮೀಟರ್ ದೂರದಲ್ಲಿ ಇದೆ. ತುಂಬ ಹತ್ತಿರ ಆಗುತ್ತೆ ನ್ಯಾಷನಲ್ ಹೈವೇಗೆ. ಜೊತೆಗೆ ಇದು ನ್ಯಾಷನಲ್ ಹೈವೇಗೆ 1 ಕಿಲೋಮೀಟರ್ ಆದರೂ ಕೂಡ ಸ್ವಲ್ಪ ಕಡಿಮೆ ರೇಟಲ್ಲಿ ನಿಮ್ಗೆ ಇದು ಸಿಗ್ತಾ ಇದೆ. ಜೊತೆಗೆ ಇದು ನ್ಯಾಷನಲ್ ಹೈವೇಗೆ ಇಂದ ಸರ್ವಿಸ್ ರೋಡಿ ನೋಡಿರಿ, 40 ಅಡಿ ಇದೆ, ದೊಡ್ಡದಾಗಿ, ಏನು ತೊಂದರೆ ಇಲ್ಲ, ಚೆನ್ನಾಗಿದೆ. ದಾರಿ ಇದೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. 40 ಅಡಿ ದಾರಿ ಇದೆ, ಹೈವೇಯಿಂದ ನೇರವಾಗಿ ಇಲ್ಲಿಗೆ ಬರುತ್ತೆ. ಜೊತೆಗೆ ಇದು ಬೆಂಗಳೂರಿಗೆ 218 ಕಿಲೋಮೀಟರ್ ಆಗುತ್ತೆ, ಚಳ್ಳಕೆರೆಗೆ 18 ಕಿಲೋಮೀಟರ್ ಆಗುತ್ತೆ, ಚಿತ್ರದುರ್ಗಕ್ಕೆ 48 ಕಿಲೋಮೀಟರ್ ಆಗುತ್ತೆ, ಇನ್ನು ಹೈವೇಗೆ 1 ಕಿಲೋಮೀಟರ್ ಆಗುತ್ತೆ. ಇದು ಜನರಲ್ ಪ್ರಾಪರ್ಟಿ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ಜನರಲ್ ಪ್ರಾಪರ್ಟಿ ಹೊರತುಪಡಿಸಿ ಬೇರೆ ಯಾವುದೇ ವಿಡಿಯೋನೂ ನಾನು ಅಪ್ಲೋಡ್ ಮಾಡಲ್ಲ. ನೀವು ಯಾವುದೇ ರೀತಿ ಅನುಮಾನ ಇಟ್ಕೊಳ್ಳದೆ ನೀವು ಈ ವಿಡಿಯೋನ ಬೇರೆಯವ್ರಿಗೂ ಕೂಡ ಶೇರ್ ಮಾಡ್ಬೋದು. ಯಾಕೆಂದರೆ ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ ಅದನ್ನು. ಇನ್ನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ ನಾನು. ಇದು ರೆಡ್ಡು ವೈಟು ಕೂಡ ಮಿಕ್ಸ್ ಇದೆ, ನೀವು ನೋಡ್ತಾ ಇದ್ದೀರಾ. ಇದನ್ನು ಈ ಜಮೀನಿನ ಮಾಲೀಕ ಉಳುಮೆ ಮಾಡೋದನ್ನು ಕೈ ಬಿಟ್ಟಿದ್ದಾನೆ. ಒಂದು ಕನಿಷ್ಠ 4 ವರ್ಷದಿಂದ ಈ ಜಮೀನನ್ನು ಉಳುಮೆ ಮಾಡಿಲ್ಲ, ಆದ್ದರಿಂದ ಈ ಸ್ಥಿತಿಯಲ್ಲಿದೆ. ನಿಮಗೆ ನೀವು ನೋಡ್ತಾ ಇದ್ದೀರ, ನಿಮ್ಗೆ ಗೊತ್ತಾಗ್ತಾ ಇದೆ. ಸುತ್ತಲೂ ಕೂಡ ಗಿಡಗಳ ಬೆಳೆದಿವೆ, ಅದರಲ್ಲೂ ಕೂಡ ದಾರಿದು ಯಾವುದೇ ರೀತಿ ಸಮಸ್ಯೆ ಇಲ್ಲ, ಜಮೀನು ಜೊತೆಗೆ ಯಾವುದೇ ರೀತಿ ತಂಟೆ ತಕರಾರಿಲ್ಲ. ಇನ್ನು ಈ ಜಮೀನಿಗೆ ಸುತ್ತಲೂ ಕೂಡ ಕೆಲವೊಂದು ಕಡೆ ಅಗ್ರಿಕಲ್ಚರ್ ಲ್ಯಾಂಡ್ ದೂರ ಆಗುತ್ತೆ. ಯಾವುದೇ ರೀತಿ ಇದು ಅಗ್ರಿಕಲ್ಚರ್ ಲ್ಯಾಂಡ್ಗೆ ಸದ್ಯದಲ್ಲಿ ಯೂಸ್ ಆಗಲ್ಲ ಅಂತ ನನ್ನ ಅನಿಸಿಕೆ. ನೀವೊಂದ್ಸರಿ ಯಾವುದಕ್ಕೂ ಒಂದ್ಸರಿ ಸ್ಪಾಟ್ ವಿಸಿಟ್ ಮಾಡಿ. ದೂರದಲ್ಲಿದ್ದಾವೆ ಅಗ್ರಿಕಲ್ಚರ್ ಲ್ಯಾಂಡು, ವಿದ್ಯುತ್ ಸಂಪರ್ಕ ಸ್ವಲ್ಪ ಕಮ್ಮಿ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ಇದು ಇನ್ವೆಸ್ಟ್ಮೆಂಟ್ ಪರ್ಪಸ್ ಅಂತ ಹೇಳ್ಬೋದು. ಯಾಕೆಂದರೆ ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ ನೋಡ್ರಿ, ಅಲ್ಲಿಂದ ತರಬೇಕು ಅಂದರೆ ಒಂದು 2-3 ಕಂಬ ಬೀಳುತ್ತೆ. ಅಗ್ರಿಕಲ್ಚರ್ ಲ್ಯಾಂಡ್ ಕೂಡ ಇದ್ದಾವೆ, ಆದರೆ ನೀವು ಇದನ್ನು ಶ್ರಮಪಟ್ಟು ಮಾಡಬೇಕಾಗುತ್ತೆ. ಎಲ್ಲವೂ ರೆಡಿ ಇಲ್ಲ, ರೆಡಿ ಮಾಡ್ಕೋಬೇಕು. ಇನ್ನು ಜನರಲ್ ಪ್ರಾಪರ್ಟಿ ಆಯಿತು, ಮಣ್ಣು ಆಯಿತು, ಇನ್ನು ನೀರಿನ ಸ್ಥಿತಿ ಕೂಡ ಈಗಾಗಲೇ ಹೇಳಿದ್ದೀನಿ.
ಇನ್ನು ಒತ್ತಡದ ಭರದಲ್ಲಿ ಯಾವುದಾದರೂ ವಿವರಣೆ ಕೊಡುವಂಥ ಸಮಯದಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳನ್ನ ಬಿಟ್ಟಿದ್ದರೆ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ನೀವು ಹೇಳ್ಬೋದು. ಅದನ್ನು ಮುಂದಿನ ವೀಡಿಯೋಗಳಲ್ಲಿ ನಾನು ತಿದ್ದುಕೊಂಡು ನಿಮಗೆ ಸರಿಯಾದ ರೀತಿಯಲ್ಲಿ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಚಳ್ಳಕೆರೆಯಿಂದ ಇದು ಬಳ್ಳಾರಿ ಮಾರ್ಗದಲ್ಲಿ ಬರುವಂಥ ಜಮೀನು. ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ಸದ್ಯ ಯಾವ ಮಾರ್ಗಕ್ಕೆ ಬರುತ್ತೆ ಹೇಳಿ, ಯಾವ ಮಾರ್ಗಕ್ಕೆ ಬರುತ್ತೆ ಅಂತ. ಇದು ಬಳ್ಳಾರಿ, ಚಳ್ಳಕೆರೆ ಟು ಬಳ್ಳಾರಿಗೆ ಹೈವೇಯಲ್ಲಿ ಹೋಗುವಂಥ ಮಾರ್ಗದಲ್ಲಿ ಬರುವಂಥ 4 ಎಕರೆ ಜಮೀನು. ಜೊತೆಗೆ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಫ್ಯೂಚರಲ್ಲಿ ಏನು ಬೇಕಾದ್ರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ಮಣ್ಣು ಕೂಡ ಚೆನ್ನಾಗಿದೆ, ವೈಟು ರೆಡ್ಡು ಕೂಡ ಮಿಕ್ಸ್ ಆಗಿದೆ. ನೀವು ನೋಡ್ತಾ ಇದ್ದೀರ ನೋಡಿ. ಇನ್ನು ಕೊನೆಯದಾಗಿ ನೋಡಿ, ನಿಮಗೆ ಅಗ್ರಿಕಲ್ಚರ್ ಲ್ಯಾಂಡ್ ದೂರದಲ್ಲಿ ಕಾಣಿಸ್ತಾ ಇದೆ, ನಾನು ಹೇಳಿದ ಆಗಲೇ. ಬಟ್ ಸದ್ಯಕ್ಕಂತೂ ಇದು ಇನ್ವೆಸ್ಟ್ಮೆಂಟ್ ಪರ್ಪಸ್, ಅದರಲ್ಲೂ ಕಡಿಮೆ ಬೆಲೆಗೆ ಸಿಗ್ತಾ ಇದೆಯಲ್ಲ, ಆದ್ದರಿಂದ ನೀವು ಇನ್ವೆಸ್ಟ್ ಮಾಡಿ ಇಟ್ಕೋಬೋದು. ಇನ್ನು ಕೊನೆಯದಾಗಿ ಈ ಜಮೀನಿನ ಬೆಲೆ 1 ಎಕರೆ 8 ಲಕ್ಷದಿಂದ 8.5 ಲಕ್ಷ ಹೇಳ್ತಾರೆ. ನೋಡ್ರಿ, ಪಕ್ಕದಲ್ಲಿ ತಗೊಂಡು ಸುತ್ತಲೂ ಕೂಡ ಫೆನ್ಸಿಂಗ್ ಮಾಡ್ಕೊಂಡಿದ್ದಾರೆ ಜಮೀನನ್ನ. 1 ಎಕರೆ 8ರಿಂದ 8.5 ಲಕ್ಷ ಹೇಳ್ತಾರೆ. ಕುತ್ಕೊಂಡ್ರೆ ಅದ್ರ ಮಧ್ಯದಲ್ಲಿ ಆಗುತ್ತೆ. ಹೈವೇಯಿಂದ ಕೇವಲ 1 ಕಿಲೋಮೀಟರ್ ಆಗಿರೋದ್ರಿಂದ ತಗೋಬೋದು ಅಂತ ನನ್ನ ಅಭಿಪ್ರಾಯ. ಇನ್ನು ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ಮುಂದಿನ ಜಮೀನಿನಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.